ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಕಂಪ್ಯೂಟರ್ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಕಂಪ್ಯೂಟರ್ನ ಇತಿಹಾಸ, ಭಾಗಗಳು ಮತ್ತು ಪೀಳಿಗೆಗಳನ್ನ ನೋಡ್ಕೊಳ್ತಾ ಹೋಗೋಣ. ಕಂಪ್ಯೂಟರ್ ಕಂಪ್ಯೂಟರನ್ನು ಕನ್ನಡ ಭಾಷೆಯಲ್ಲಿ ಗಣಕಯಂತ್ರ ಎಂದು ಕರೆಯುತ್ತಾರೆ. ಕಂಪ್ಯೂಟರ್ನ ಇತಿಹಾಸ ನೋಡೋದಾದರೆ ಅಬಾಕಾಸ್ ಎಂಬುದು ಕಂಪ್ಯೂಟರ್ನ ಮೂಲವಾಗಿದೆ. ಮೆಕ್ಯಾನಿಕಲ್ ಕಂಪ್ಯೂಟರ್ ವಿನ್ಯಾಸ. ಚಾರ್ಲ್ಸ್ ಬ್ಯಾಬೇಜ್ ಕಂಪ್ಯೂಟರ್ನ ಪಿತಾಮಹ ಚಾರ್ಲ್ಸ್ ಬ್ಯಾಬೇಜ್ ಪ್ರೋಗ್ರಾಂ ಮಾಡಬಲ್ಲ ಕಂಪ್ಯೂಟರ್ ವಿನ್ಯಾಸವನ್ನು ಸಾವಿರದ ಎಂಟುನೂರ ಮೂವತ್ತ್ನಾಲ್ಕರಲ್ಲಿ ರಚಿಸಿದರು. ಮೊದಲ ವಿದ್ಯುತ್ ಕಂಪ್ಯೂಟರ್. ಹರ್ಮನ್ ಹೋಲಿರಿತ್ ಎಂಬ ಅಮೆರಿಕದ ಸಂಶೋಧಕ ಮೊದಲ ವಿದ್ಯುತ್ ಕಂಪ್ಯೂಟರನ್ನು ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಸಂಶೋಧಿಸಿದರು. ಪ್ರಪಂಚದ ಮೊದಲ ಪ್ರೋಗ್ರಾಮರ್ ಆಡಾ ಅಗಸ್ಟಾ ಎಂಬ ಗಣಿತ ತಜ್ಞೆಯನ್ನು ಪ್ರಪಂಚದ ಮೊದಲ ಪ್ರೋಗ್ರಾಮರ್ ಎಂದು ಕರೆಯುತ್ತಾರೆ. ಕಂಪ್ಯೂಟರ್ನ ಭಾಗಗಳು. ಕಂಪ್ಯೂಟರ್ನ ಭಾಗಗಳನ್ನ ನೋಡ್ತಾ ಹೋಗೋದಾದರೆ ಪ್ರಮುಖವಾಗಿ ಎರಡು ಭಾಗಗಳಾಗಿ ವಿಂಗಡಿಸಬಹುದು, ಸಾಫ್ಟ್ವೇರ್ ಮತ್ತು ಹಾರ್ಡ್ವೇರ್. ಸಾಫ್ಟ್ವೇರ್ ಅಂದರೆ ಮಾನವನ ಬುದ್ಧಿಶಕ್ತಿ ಇದ್ದಂತೆ, ಹಾರ್ಡ್ವೇರ್ ಅಂದರೆ ಮಾನವನ ದೇಹವಿದ್ದಂತೆ. ಹಾರ್ಡ್ವೇರ್ ಯಾವ್ಯಾವಂತ ನೋಡೋದಾದರೆ C P U, monitor, keyboard, disk drive, mouse, printer ಮತ್ತು ಸ್ಕ್ಯಾನರ್. ಹಾಗೆ ಸಾಫ್ಟ್ವೇರ್ಗಳನ್ನ ನೋಡ್ತಾ ಹೋಯ್ತು ಅಂದರೆ ಅಪ್ಲಿಕೇಶನ್ಸು, ಎಲ್ಲ ಅಪ್ಲಿಕೇಶನ್ಸ್ ಕೂಡ ಸಾಫ್ಟ್ವೇರ್ಗಳಾಗಿರುತ್ತೆ. ಕಂಪ್ಯೂಟರಿನ ವಿಭಾಗಗಳು. ಕಂಪ್ಯೂಟರ್ನಲ್ಲಿ ಐದು ವಿಭಾಗಗಳಿವೆ. ಅವ್ಯಾವ್ಯಾವಂದರೆ ಔಟ್ಪುಟ್, ಇನ್ಪುಟ್, ಸ್ಮರಣೆ ಮೆಮೊರಿ ವಿಭಾಗ, ಹಾಗೆ ಕಂಟ್ರೋಲ್ ನಿಯಂತ್ರಣ ವಿಭಾಗ, ಗಣಿತ ಮತ್ತು ತರ್ಕದ ಅರ್ಥಮೆಟಿಕ್ ಅಂಡ್ ಲಾಜಿಕ್ ವಿಭಾಗ. ಮೊದಲನೇ ವಿಭಾಗ ಔಟ್ಪುಟ್. ಔಟ್ಪುಟ್ ಅಂದರೆ ಕಂಪ್ಯೂಟರ್ನಿಂದ ಬರ್ತಕ್ಕಂತಹ ಮಾಹಿತಿಯನ್ನು ಹೊರಹಾಕುವ ಸಾಧನವನ್ನು ಔಟ್ಪುಟ್ ಎಂದು ಕರೀತೀವಿ. ನೆಕ್ಸ್ಟ್ ನೋಡೋದಾದರೆ ಇನ್ಪುಟ್ ವಿಭಾಗ. ಇನ್ಪುಟ್ ವಿಭಾಗದಲ್ಲಿ ಕಂಪ್ಯೂಟರಿಗೆ ಮಾಹಿತಿ ಕೊಡ್ತಕ್ಕಂಥ ಸಾಧನ, ಅದು ಕೀಬೋರ್ಡಾರು ಆಗಿರ್ಬೋದು, ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ಯಾವುದೇ ಮಾಹಿತಿಯನ್ನು ಆಯ್ಕೆ ಮಾಡಿಕೊಳ್ಳೋ ಮೌಸ್ ಕೂಡ ಸಹಾಯಕ ಆಗ್ಬೋದು. ಕಂಪ್ಯೂಟರ್ಗೆ ಮಾಹಿತಿ ಉಣಿಸುವ ಸಾಧನವಾಗಿರಬೇಕು. ಈ ಒಂದು ಪ್ರೊಸೆಸನ್ನು ನಾವು ಇನ್ಪುಟ್ ಅಂತ ಹೇಳಿ ಕರಿತೇವೆ. ನೆಕ್ಸ್ಟು ಸ್ಮರಣೆ. ಸ್ಮರಣೆ ಅಂದರೆ ಮೆಮೊರಿ ವಿಭಾಗ. ಈ ಮೆಮೊರಿ ವಿಭಾಗದಲ್ಲಿ ಕಂಪ್ಯೂಟರ್ಗೆ ನಾವು ಕೊಡ್ತಕ್ಕಂತಹ ಮಾಹಿತಿ ಆಯಾ ಸಮಯಕ್ಕೆ ಅಗತ್ಯವಾದ ಪ್ರೋಗ್ರಾಮ್ಗಳಲ್ಲಿ ಸಂಗ್ರಹವಾಗಿರ್ತವೆ. ಆ ಮಾಹಿತಿಯನ್ನು ಕಾರ್ಯನಿರ್ವಹಣೆಗಾಗಿ ಸಿ ಪಿ ಯುಗೆ ಮೆಮೊರಿ ಯೂನಿಟ್ ಕಳಿಸಿಕೊಡುತ್ತೆ.
ಕಂಪ್ಯೂಟರ್ನ ಸ್ಮರಣಾ ಕೇಂದ್ರ ದತ್ತಾಂಶವನ್ನು ಸಂಗ್ರಹಿಸಲು ಬಳಸುವ ಸಾಧನವಾಗಿ ಈ ಒಂದು ಮೆಮೊರಿ ಯೂನಿಟ್ನ ಬಳಸ್ತಾರೆ. ನೆಕ್ಸ್ಟು ನೋಡೋದಾದರೆ ಸಿ ಪಿ ಯುನಲ್ಲಿ ಎರಡು ವಿಭಾಗಗಳಿವೆ. ಯಾವ್ಯಾವಂದರೆ ಗಣಿತ ಮತ್ತು ತರ್ಕದ ವಿಭಾಗ ಹಾಗೂ ನಿಯಂತ್ರಣ ವಿಭಾಗ. ಸಿ ಪಿ ಯು ಅಂದರೆ ಸಿ ಪಿ ಯುನ ಕಂಪ್ಯೂಟರಿನ ಮೆದುಳು ಅಂತ ಹೇಳಿ ಕರೀತಾರೆ. ಕಂಪ್ಯೂಟರ್ನ ಒಂದು ಮೂಲ ಕೇಂದ್ರವಾಗಿರ್ತಕ್ಕಂಥದ್ದು ಸಿ ಪಿ ಯು. ಗಣಿತ ಮತ್ತು ತರ್ಕದ ವಿಭಾಗ ನೋಡ್ತಾ ಹೋಯಿತು ಅಂದರೆ ನಾವು ಕೊಡ್ತಕ್ಕಂತಹ ಇನ್ಪುಟ್ಟು ಯಾವ ವಿಷಯದ ಮೇಲೆ ನಾವು ಕೊಡ್ತೀವಿ ಆ ವಿಷಯವನ್ನು ಅದು ಕೂಡಬೇಕಾ, ಕಳಿಬೇಕಾ, ಗುಣಿಸ್ಬೇಕಾ, ಭಾಗಿಸ್ಬೇಕಾ ಅಂತ ಹೇಳಿ ಲೆಕ್ಕಾಚಾರ ಮಾಡ್ತಕ್ಕಂಥ ಒಂದು ಸಾಮರ್ಥ್ಯವನ್ನು ಹೊಂದಿರುತ್ತೆ. ನಿಯಂತ್ರಣ ವಿಭಾಗ ನೋಡೋದಾದರೆ ನಾವು ಕೊಟ್ಟಿರ್ತಕ್ಕಂತಹ ವಿಷಯವನ್ನು ಗ್ರಹಿಸಿ ಕಂಪ್ಯೂಟರ್ನ ಇತರ ಭಾಗಗಳಿಗೆ ಕಾರ್ಯನಿರ್ವಹಿಸಲು ಸೂಚಿಸುವಂತಹ ಒಂದು ವಿಭಾಗವನ್ನು ನಿಯಂತ್ರಣ ವಿಭಾಗ ಅಂತೇಳಿ ಕರಿತೇವೆ. ಕಂಪ್ಯೂಟರ್ನ ಪೀಳಿಗೆಗಳನ್ನ ನೋಡ್ತಾ ಹೋಯಿತು ಅಂದರೆ ಸಾವಿರದ ಒಂಬೈನೂರ ನಲವತ್ತಾರರಿಂದ ಸಾವಿರದ ಒಂಬೈನೂರ ಐವತ್ನಾಲ್ಕರವರೆಗೆ ಮೊದಲನೇ ಪೀಳಿಗೆಯ ಕಂಪ್ಯೂಟರ್ ಆಗಿರುತ್ತೆ. ಸಾವಿರದ ಒಂಬೈನೂರ ಐವತ್ತೈದರಿಂದ ಸಾವಿರದ ಒಂಬೈನೂರ ಅರವತ್ನಾಲ್ಕರವರೆಗೆ ಎರಡನೆಯ ಪೀಳಿಗೆಯ ಕಂಪ್ಯೂಟರ್ ಆಗಿರುತ್ತದೆ. ನೆಕ್ಸ್ಟು ಮೂರನೇ ಪೀಳಿಗೆಯ ಕಂಪ್ಯೂಟರ್ನ ನೋಡ್ತಾ ಹೋಯ್ತಂದರೆ ಸಾವಿರದ ಒಂಬೈನೂರ ಅರವತ್ತೈದರಿಂದ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರವರೆಗೆ. ನಾಲ್ಕನೇ ಪೀಳಿಗೆಯ ಕಂಪ್ಯೂಟರ್ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಪ್ರಸ್ತುತ ನಾವೀಗಲೂ ಕೂಡ ಯೂಸ್ ಮಾಡ್ತಕ್ಕ ಇರ್ತಕ್ಕಂಥದ್ದು ನಾಲ್ಕನೇ ಪೀಳಿಗೆಯ ಕಂಪ್ಯೂಟರ್ ಆಗಿರುತ್ತೆ. ಐದನೇ ಪೀಳಿಗೆಯ ಕಂಪ್ಯೂಟರ್ ಪ್ರಸ್ತುತ ಇವಾಗ ಮತ್ತು ಮುಂದೆ ಭವಿಷ್ಯದಲ್ಲೂ ಯೂಸ್ ಮಾಡ್ತಕ್ಕಂತಹ ಕಂಪ್ಯೂಟರ್ಸು ಐದನೇ ಪೀಳಿಗೆಯ ಕಂಪ್ಯೂಟರ್ಗಳಾಗಿರುತ್ತೆ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.